ನಮಸ್ತೆ ಎಲ್ರಿಗೂ. ಇವತ್ತು ಸಹ ಒಂದು ಕಿಚನ್ ಟಿಪ್ಸ್ ಹಾಗೆ cooking tips ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾವು ಮನೆಗೆ ಒಮ್ಮೊಮ್ಮೆ ಹಸಿರು ಮೆಣಸಿನ್ಕಾಯಿ ಅಂದರೆ ಗ್ರೀನ್ ಚಿಲ್ಲಿ ಉಂಟಲ್ಲ, ತುಂಬ ತರ್ತೇವೆ. ತುಂಬ ತಂದಾಗ ಅಂದರೆ ನಾವು ಅದರ ತೊಟ್ಟನ್ನು ತೆಗೆದು ಸಹ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರು ಸಹ ಒಮ್ಮೊಮ್ಮೆ ಅದು ಹಣ್ಣಾಗ್ತದೆ, ಕೆಂಪಾಗ್ತದಲ್ಲ. ಅದಕ್ಕೆ ನೀವೇನು ಮಾಡಿ ಅಂತ ಹೇಳಿದರೆ, ತಂದಾಗ ಕ್ಲೀನಾಗಿ ತೊಳೆದು ಅದನ್ನು ಒರೆಸಿ, ಡ್ರೈ ಇರಬೇಕು, ಒರೆಸ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಉಂಟಲ್ಲ, ಅದನ್ನು ಸ್ವಲ್ಪ ಅದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಅದರ ನಂತರ ಒಂದು ಗಾಜಿನ ಬಾಟ್ಲಲ್ಲಾಗಲಿ ಅಥವಾ ಪ್ಲಾಸ್ಟಿಕ್ ಬಾಟ್ಲು ಯಾವುದುಂಟು ನಿಮ್ಮ ಮನೇಲಿ ಅದರಲ್ಲಿ ಹಾಕಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅದು ಕೆಂಪು ಬಣ್ಣಕ್ಕೆ ಬರುವುದಿಲ್ಲ, ಅಂದರೆ ಹಸಿರಾಗಿ ಇರ್ತದೆ. ಇಲ್ಲ ಅಂತೇಳಿದರೆ ನೋಡಿ, ಅದು ನೀವು ಆಗಿರ್ಬೋದು ಎಲ್ಲರ ಮನೇಲಿ ಸಹ ಅದೇ ಥರ. ಈ ಥರ ಅರಿಶಿಣ ಪುಡಿ ಹಾಕಿಟ್ಟರೆ ಹಸಿಮೆಣಸಿನ್ಕಾಯಿ ಹಾಗೆಯೇ ಇರ್ತದೆ. ಟ್ರೈ ಮಾಡಿ ನೋಡ್ಬೋದು. ಹಾಗೆಯೇ ನೋಡಿ, ಈಗ ಮಳೆಗಾಲದಲ್ಲಿ ಅಂತೂ ನಮ್ಮ ಮಕ್ಕಳದ್ದು ಈಗ ಶೂ ಆಗಲಿ ಎಲ್ಲ ಒಂಥರ ಸ್ಮೆಲ್ ಬಂದಾಗೆ ಆಗ್ತದೆ. ಈಗ ಮಳೆ ಬರ್ತದೆ, ಸ್ವಲ್ಪ ಬಿಸಿಲು ಇರ್ತದೆ, ಹಾಗೆ ಬೆವರಿದು ವಾಸನೆ ಸಹ ಬರ್ತಾ ಇರ್ತದಲ್ಲ ಶೂ. ಅದಕ್ಕೆ ನೀವೇನು ಮಾಡಿ ಅಂತೇಳಿದರೆ, ತುಂಬ ಒದ್ದೆ ಆಗಿದ್ದರೆ ಅದರ ಒಳಗಡೆ ನೀವು ಈ ಪೇಪರ್, ನ್ಯೂಸ್ ಪೇಪರ್ ಇರ್ತದಲ್ಲ, ಅದನ್ನು ಸ್ವಲ್ಪ ಉಂಡೆ ಕಟ್ಟಿ ಅದರ ಒಳಗಡೆ ಹಾಕಿ ಇಟ್ಬಿಡಿ ರಾತ್ರಿ ಎಲ್ಲ, ಓವರ್ ನೈಟ್. ಅದಂತರ ನೀವು ಬೆಳಿಗ್ಗೆ ಅದನ್ನು ಪೇಪರ್ ತೆಗೆದು ಬಿಸಾಡಿ. ಅದರಲ್ಲಿ ನೀರಿನ ಅಂಶ ಅಥವಾ ತೇವಾಂಶ ಇದ್ದರೆ ಅದು ಹೀರ್ಕೊಂಡಿರ್ತದೆ, ಮತ್ತು ಏನಾದರೂ ಸ್ಮೆಲ್ ಇದ್ದರೂ ಸಹ ಅದು ಹೀರ್ಕೊಂಡಿರ್ತದೆ, ಕೆಟ್ಟ ವಾಸನೆ ಸಹ ಬರುವುದಿಲ್ಲ ಶೂ ಒಳಗಡೆಯಿಂದ. ಈ ಟಿಪ್ಸ್ ಸಹ ಯೂಸ್ ಮಾಡಿ ನೋಡ್ಬೋದು. ಇದು ಸಹ ಅಂದರೆ ಕೆಲವೊಮ್ಮೆ ನೋಡಿ, ನಾವು ಈಗ ಮನೆಯಲ್ಲಿ ಪೇಂಟ್ ಮಾಡ್ತಾ ಇರುವಾಗ ಅಥವಾ ಏನಾದರೂ ಒಂದು ಚಿಕ್ಕ ಪುಟ್ಟ ನಾವು ಪೇಂಟ್ ಮಾಡ್ತಾ ಇರುವಾಗ ನಮ್ಮ ಡ್ರೆಸ್ ಮೇಲೆ ಪೇಂಟ್ ಬೀಳ್ತದಲ್ಲ, ಆ ಪೇಂಟ್ ತೆಗಿಲಿಕ್ಕೆ ನಾವು ಹರಸಾಹಸ ಮಾಡಬೇಕಾಗ್ತದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಸೀಮೆ ಎಣ್ಣೆ ಇದ್ದರೆ, ಒಂದು ಸ್ವಲ್ಪ ಸೀಮೆ ಎಣ್ಣೆ ಇದ್ದರೆ, ಆ ಎಲ್ಲಿ ನಮಗೆ ಪೇಂಟ್ ಬಿದ್ದಿದೆ ನೋಡಿ ಆ ಬಟ್ಟೆ ಮೇಲೆ, ಆ ಸೀಮೆ ಎಣ್ಣೆಯನ್ನು ಹಾಕಿ ಸ್ವಲ್ಪ ಹೊತ್ತು ನೀವು ಬಿಟ್ಟುಬಿಡಬೇಕು. ಅದರ ನಂತರ ನೀವು ವಾಶ್ ಮಾಡಿದರೆ ಕಲೆ ಹೊರಟೋಗ್ತದೆ. ಇದು ಟ್ರೈ ಮಾಡಿ ನೋಡ್ಬೋದು. ಒಂದು ವೇಳೆ ನಿಮ್ಮ ಮನೇಲಿ ಸೀಮೆ ಎಣ್ಣೆ ಇಲ್ಲ ಅಂತೇಳಿದರೆ, ಈಗ ಪೇಂಟ್ ಅಂಗಡಿಯಲ್ಲಿ ಸಿಗ್ತದಲ್ಲ ಟರ್ಪಂಟೈನ್ ಆಯಿಲು, ಅದನ್ನು ತಂದು ಸಹ ನೀವು ಈ ಥರ ಕಲೆ ಏನಾದರೂ ಬಿದ್ದರೆ ಇದನ್ನು ಹಚ್ಚಿ ಸಹ ನೀವು ವಾಶ್ ಮಾಡ್ಬೋದು. ಆಗ ಪೇಂಟಿದು ಕಲೆ ಸ್ವಲ್ಪ ಕೂಡ ಇರುವುದಿಲ್ಲ. ಬ್ಲೇಡ್ ಸಹ ತುಂಬ ಸಲ ನಾವು ಅದರಲ್ಲಿ ಗ್ರೈಂಡ್ ಮಾಡಿ ಮಾಡಿ ಆ ಶಾರ್ಪ್ನೆಸ್ ಸಹ ಹೋಗಿರ್ತದೆ. ಅದಕ್ಕೆ ನೀವು ಅಂದರೆ ಒಂದು 15 ದಿನಕ್ಕೊಮ್ಮೆನಾ ಅಥವಾ ತಿಂಗಳಿಗೊಮ್ಮೆ ನೀವು ಕಲ್ಲುಪ್ಪು ಉಂಟಲ್ಲ, ಕಲ್ಲುಪ್ಪನ್ನು ಅದರಲ್ಲಿ ಹಾಕಿ ನೀವು ಗ್ರೈಂಡ್ ಮಾಡಿ, ಅಂದರೆ ಅದು ಪುಡಿ ಆಗ್ತದಲ್ಲ, ಆಗ ಆ ಬ್ಲೇಡ್ ಶಾರ್ಪ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಚಹಾ ಮಾಡುವಾಗ ನಾವು ಈಗ ಏಲಕ್ಕಿ ಸಿಪ್ಪೆ ಅಥವಾ ಶುಂಠಿ ಅದೆಲ್ಲ ಹಾಕಿ ನಾವು ಟೀ ಮಾಡ್ತೇವಲ್ವ. ಈಗ ಟೀ ಮಾಡುವಾಗ ನಾವು ಹಾಲು ಹಾಕಿ ಹಾಕ್ತೇವೆ. ಆ ಹಾಲು ಜೊತೆಲಿ ನೀವು ಸ್ವಲ್ಪ ಹಾಲು ಹಾಕಿ ಅದರ ಜೊತೆಲಿ ನೀವು ಒಂದು ಸ್ಪೂನಷ್ಟು ಹಾಲಿನ ಪುಡಿಯನ್ನು ಮಿಕ್ಸ್ ಮಾಡಿ ಟೀ ಮಾಡಿ, ಅದರ ಟೇಸ್ಟೇ ಬೇರೆ ಥರ ಇರ್ತದೆ. ಖಂಡಿತ ಟ್ರೈ ಮಾಡಿ, ನಿಮಗೆ ಹೋಟೆಲಲ್ಲಿ ಕುಡ್ದ ಹಾಗೆಯೇ ಆಗ್ತದೆ ಟೀ. ಟ್ರೈ ಮಾಡಿ ನೋಡಿ.
ಇದೊಂದು ಟಾನಿಕ್ ಅಂತಲೇ ಹೇಳ್ತೀನಿ ನಾನು ಈ ಗಿಡಗಳಿಗೆ. ಅದರಲ್ಲೂ ಕರಿಬೇವಿನ ಎಲೆ, ಕಹಿ ಬೇವಲ್ಲ, ಕರಿಬೇವು ಅಂದರೆ ನಾವು ಒಗ್ಗರಣೆಗೆ ಎಲೆ ಯೂಸ್ ಮಾಡ್ತೇವಲ್ಲ, ಅದು ಬೇವಿನ ಸೊಪ್ಪಿದು ಗಿಡ ಇರ್ತದಲ್ಲ. ಈಗ ನಾವೆಲ್ಲ ಮನೇಲಿ ಒಂದು ಪಾಟಲ್ಲೆಲ್ಲ ಹಾಕಿಡ್ತೇವೆ. ಅದಕ್ಕೆ ನೀವೇನು ಮಾಡಿ ಅಂತೇಳಿದರೆ, ಈಗ ಮಜ್ಜಿಗೆ ನಾವು ಕಡಿತೇವಲ್ವ, ಕಡ್ದಾದ ನಂತರ ಆ ಪಾತ್ರೆ ತೊಳೆದದ್ದು ನೀರಿರ್ತದೆ ನೋಡಿ, ಅದನ್ನು ನೀವು ಸಿಂಕಿಗೆ ಬಿಸಾಡಬೇಡಿ. ಆ ನೀರನ್ನು ನೀವು ಗಿಡದ ಅಡಿಯಲ್ಲಿ ಹಾಕಿ, ಬೇವಿನ ಸೊಪ್ಪಿದು ಗಿಡದ ಅಡಿಯಲ್ಲಿ ಹಾಕಿ, ತುಂಬ ಗ್ರೋತ್ ಆಗ್ತದೆ ಮತ್ತು ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಸಹ ಆಗ್ತದೆ ಗಿಡ. ಹಾಗೆಯೇ ಏನಾದರೂ ಮಜ್ಜಿಗೆ ಜಾಸ್ತಿ ಇತ್ತು ಅದನ್ನು ಬಿಸಾಡುವ ಬದಲಿಗೆ ನೀವು ಆ ಮಜ್ಜಿಗೆಯನ್ನು ಸಹ ಸ್ವಲ್ಪ ತೆಳುವು ಮಾಡಿ ನೀವು ಆ ಗಿಡದ ಅಡಿಯಲ್ಲಿ ಹಾಕ್ಬೋದು. ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸೋದಂತ ಹೇಳಿದರೆ ತುಂಬ ಕಷ್ಟಪಡ್ತಾರೆ. ಅದರ ಬದಲು ನಾನು ಸಹ ಕೆಲವೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ತುಂಬ ಚೆನ್ನಾಗಿ ಬಿಸಿಲು ಬರ್ತಾ ಇದೆ ಅಂತೇಳಿದರೆ ಈ ಬೆಳ್ಳುಳ್ಳಿ ಉಂಟಲ್ಲ, ಅದನ್ನು ನೀವು ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಇಟ್ಕೊಳ್ಬೋದು. ಆವಾಗ ಸಹ ನಿಮಗೆ ಸಿಪ್ಪೆಯನ್ನು ಈಸಿಯಾಗಿ ತೆಗಿಬೋದು. ಇಲ್ಲ ಅಂತೇಳಿದರೆ ಸ್ವಲ್ಪ ಹೊತ್ತು ಬಿಸಿ ನೀರಲ್ಲಿ ಸಹ ಹಾಕಿ, ತುಂಬ ಕುದಿ ನೀರಲ್ಲ, ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಸಹ ನೀವು ಎಷ್ಟು ನಿಮಗೆ ಬೆಳ್ಳುಳ್ಳಿ ಬೇಕು ಅಷ್ಟು ಬೆಳ್ಳುಳ್ಳಿಯನ್ನು ಆ ನೀರಲ್ಲಿ ನೆನೆಸಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ನೀವು ಸಿಪ್ಪೆಯನ್ನು ಈಸಿಯಾಗಿ ಸಹ ತೆಗಿಬೋದು. ಈ ಟಿಪ್ಸ ತುಂಬ ಜನರಿಗೆ ಒಂದು ಹೆಲ್ಪ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಅದರಲ್ಲೂ ಬ್ಯಾಚುಲರ್ಸ್ಗೆ ಸಹ ತುಂಬ ಹೆಲ್ಪ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಮೆಣಸಿನ ಗಿಡನ ಬೆಳೆಸೋದ್ರಿಂದ ಆ ಮನೆಯಲ್ಲಿರೋರಿಗೆ ನೆಗಡಿ ಬರೋದಿಲ್ಲ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡ್ಬೋದು ಅಲ್ವಾ ನಾವೆಲ್ಲ. ಅಂದರೆ ಅದೇ ಮೆಣಸಿನ್ಕಾಯಿ ಗಿಡನೆಲ್ಲ ನಾವು ನಮ್ಮ ಮನೆಯ ಒಂದು ಸರೌಂಡಿಂಗಲ್ಲಿ ಸ್ವಲ್ಪ ಬೆಳೆಸಿ ನೋಡ್ಬೋದು. ನಮ್ಮ ಮನೇಲಿ ಈಗ ಇದು ಸೂಜಿ ಉಂಟಲ್ಲ, ಈಗ ನಾವು ಹೊಲಿತೇವೆ, ಆ ಸೂಜಿಯನ್ನು ತುಂಬ ನಾವು ಒಮ್ಮೊಮ್ಮೆ ತಂದಿರ್ತೀವಿ, ಒಂದು ಸೈಜ್ ಪ್ರಕಾರ ನಾವು ತಂದಿರ್ತೀವಿ, ಚಿಕ್ಕದು ಸ್ವಲ್ಪ ದೊಡ್ಡದು ದೊಡ್ಡದೆಲ್ಲ. ಅದನ್ನು ಒಮ್ಮೊಮ್ಮೆ ರಸ್ಟ್ ಹಿಡಿತದೆ ನೋಡಿ, ನೀವು ತುಂಬ ತಂದಿಟ್ಟಾಗ ರಸ್ಟ್ ಹಿಡಿತದಲ್ಲ, ಆಗ ನೀವೇನು ಮಾಡಿ ಹೇಳಿದ್ರೆ ಒಂದು ಡಬ್ಬದಲ್ಲಿ ಹಾಕಿ ಅದಕ್ಕೆ ಇದು ಪೌಡರ್ ನಾವೀಗ ಮುಖಕ್ಕೆಲ್ಲ ಹಚ್ತೇವೆ ನೋಡಿ, ಟಾಲ್ಕಮ್ ಪೌಡರು, ಯಾವ ನಿಮ್ಮ ಮನೇಲಿ ಯಾವುದು ಯೂಸ್ ಮಾಡ್ತೀರಾ ಅದನ್ನೇ ಪೌಡರನ್ನು ನೀವು ಆ ಡಬ್ಬಿಯಲ್ಲಿ ಹಾಕಿ, ಆ ಡಬ್ಬಿಯಲ್ಲಿ ನೀವು ಈ ಪಿನ್ನು ಸೂಜಿ ಅಂಥದ್ದೆಲ್ಲ ಹಾಕಿಟ್ಕೊಂಡ್ರೆ ರಸ್ಟ್ ಹಿಡಿಯೋದಿಲ್ಲ, ಅದು ಕ್ಲೀನಾಗಿಯೇ ಇರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಅರ್ಜೆಂಟಿಗೆ ಹಿಟ್ಟು ಕಲಿಸ್ಕೊಳ್ಳುವಾಗ, ಈಗ ಪೂರಿಗೆ ಹಿಟ್ಟೆಲ್ಲ ಕಲಿಸ್ಕೊಳ್ಳುವಾಗ ನಮಗೆ ಉಪ್ಪು ಹಾಕೋದು ಮರ್ತು ಹೋಗ್ತೇವೆ. ಅಂದರೆ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ಸಲ್ಲಿ ಅದೆಲ್ಲ ಹಾಗೆ ಆಗ್ತದೆ. ಆ ಟೈಮಲ್ಲಿ ನೀವು ಈ ಪುರಿ ಕರಿವಾಗ ಎಣ್ಣೆಯಲ್ಲಿಯೇ ನೀವು ಸ್ವಲ್ಪ ಉಪ್ಪು ಹಾಕಿಬಿಡಿ. ಆಗ ಆ ಪುರಿಯನ್ನು ಕರೆದ್ರೆ ನೀವು ಅದು ಸ್ವಲ್ಪ ಅಲ್ಲಿ ಬ್ಯಾಲೆನ್ಸ್ ಆಗ್ತದೆ. ಖಂಡಿತ ಇದು ಸಹ ನೀವು ಟ್ರೈ ಮಾಡಿ ನೋಡ್ಬೋದು. ಕುಕ್ಕರಿದು ರಬ್ಬರ್ ಇರ್ತಲ್ಲ ಗ್ಯಾಸ್ಕೆಟು, ಅದು ಒಮ್ಮೊಮ್ಮೆ ಟೈಟ್ ಆಗ್ತದೆ ಅಥವಾ ತುಂಬ ಲೂಸ್ ಆಗ್ತದೆ. ಆ ಟೈಮಲ್ಲಿ ನೀವು ಅದನ್ನು ಸ್ವಲ್ಪ ನೀರಲ್ಲಿನೇ ಹಾಕಿಟ್ಕೊಂಡು ಆಮೇಲೆ ಯೂಸ್ ಮಾಡ್ಬೋದು. ಇಲ್ಲ ಅಂತೇಳಿದರೆ ನೀವು ಫ್ರೀಝರಲ್ಲಿ ಇಟ್ಟು ಆಮೇಲೆ ಸಹ ಅದನ್ನು ಯೂಸ್ ಮಾಡ್ಬೋದು. ಅಥವಾ ಕುಕ್ಕರ್ದು ವಿಸಿಲ್ ಉಂಟಲ್ಲ, ಅದು ಸಹ ವಾಷರ್ ಏನಾದರೂ ಇದಾಗಿದ್ದು ಸಹ ಹಾಗೆ ಆಗ್ತದೆ, ನೀರು ಸೋರುದು ಅಂಥದ್ದೆಲ್ಲ ಆಗ್ತದಲ್ಲ, ಅದನ್ನು ಸಹ ನೀವು ನೀರಲ್ಲಿ ಸ್ವಲ್ಪ ಹೊತ್ತು ಇಟ್ಟು ಮತ್ತೆ ಯೂಸ್ ಮಾಡ್ಬೋದು. ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ಉಪ್ಪು ಸಹ ಒಮ್ಮೊಮ್ಮೆ ನೀರು ಬಿಡ್ತಾ ಇರ್ತದಲ್ಲ, ಅದು ಕಲ್ಲುಪ್ಪಾಗಲಿ ಪುಡಿ ಉಪ್ಪಾಗಲಿ, ಕಲ್ಲುಪ್ಪಲ್ಲಿ ಜಾಸ್ತಿ ನೀರು ಬಿಟ್ಟಾಗೆ ಆಗೋದು. ಅದರಲ್ಲಿ ನೀವು 2 ಒಣಮೆಣಸನ್ನು ಹಾಕಿಟ್ಟು, ಉದ್ದ ಮೆಣಸು ಕೆಂಪು ಮೆಣಸು ಇರ್ತದಲ್ಲ, ಅದನ್ನು ಒಂದು 2 ಅದರಲ್ಲಿ ಹಾಕಿಟ್ಕೊಳ್ಳಿ. ಆಗ ಅದು ನೀರು ಬಿಡೋದಿಲ್ಲ, ಉಪ್ಪು ಫ್ರೆಶ್ ಆಗಿರ್ತದೆ. ಪಾಯಸ ಮಾಡುವಾಗಲೂ ಸಹ ನಾವೀಗ ಹಾಲು ಹಾಕಿಲ್ಲ ಪಾಯಸ ಮಾಡ್ತೇವಲ್ಲ, ಅದು ಸ್ವಲ್ಪ ದಪ್ಪ ಬರಬೇಕಂತೇಳಿದರೆ ನೀವು ಹಾಲಿನ ಪುಡಿಯನ್ನು ಮಿಕ್ಸ್ ಮಾಡಿ ನೋಡಿ, ಟೇಸ್ಟ್ ಸಹ ಸೂಪರಾಗಿರ್ತದೆ, ಮತ್ತು ಸ್ವಲ್ಪ ದಪ್ಪ ಆಗಿ ಸಹ ಬರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಅಲರ್ಜಿ ಪ್ರಾಬ್ಲಮ್ ಇವರಿಗೆ ದೊಡ್ಡ ಸಮಸ್ಯೆ ಅಂತೇಳಿದರೆ, ಈಗ ಮನೇಲಿ ಈಗ ಪೇಂಟ್ ಎಲ್ಲ ನಾವು ಮಾಡ್ತೇವೆ, ಅದು ಸ್ಮೆಲ್ಲೆಲ್ಲ ಬಂದಾಗ ಈಗ ಅಲರ್ಜಿಗೆ ಸೀನು ಜಾಸ್ತಿ ಆಗ್ತದೆ, ಇಲ್ಲ ಅಸ್ತಮ ಜಾಸ್ತಿ ಆಗ್ತದೆ. ಆಗ ಏನು ಮಾಡಿ ಅಂತೇಳಿದರೆ, ನಿಮಗೆ ಆ ವಾಸನೆ ಎಲ್ಲ ಹೊರಗಡೆ ಹೋಗಲಿಕ್ಕೆ ಒಂದು ವಿಂಡೋ ಎಲ್ಲ ಓಪನ್ ಮಾಡಿ ಇಡಬೇಕಂತ ಎಲ್ರಿಗೂ ಸಹ ಗೊತ್ತಿದೆ. ಅದರ ನಂತರ ನಿಮಗೆ ಎಲ್ಲಾದರೂ ಒಣ ಹುಲ್ಲೆಲ್ಲ ಸಿಕ್ಕಿದರೆ ಆ ಒಣ ಹುಲ್ಲನ್ನು ಸಹ ತಂದು ನೀವು ಮನೆಯಲ್ಲಿ ಸ್ಟೋರ್ ಮಾಡಿ, ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಆ ವಾಸನೆ ಉಂಟಲ್ಲ, ಆ ಪೇಂಟಿದು ಸ್ಮೆಲ್ಲೆಲ್ಲ ಅದು ಎಳ್ಕೊಳ್ತದೆ, ಹಾಗೆಯೇ ಅದು ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತದೆ. ಖಂಡಿತ ಇದು ಸಹ ಟ್ರೈ ಮಾಡಿ, ಯಾಕಂತೇಳಿ ಇದರಿಂದ ಸೈಡ್ ಎಫೆಕ್ಟ್ ತುಂಬ ಆಗ್ತದೆ. ಪೇಂಟಿದು ಸ್ಮೆಲ್ ಉಂಟಲ್ಲ, ತುಂಬ ಸೈಡ್ ಎಫೆಕ್ಟು ಆಗ್ತದೆ. ಅದರಲ್ಲಿ ಅಸ್ತಮಾ ಪ್ರಾಬ್ಲಮ್ ಇದ್ದವರಿಗಾಗಲಿ, ಅಲರ್ಜಿ ಪ್ರಾಬ್ಲಮ್ ಇದ್ದವರಿಗೆ ತುಂಬ ಒಂದು ಇದಾಗ್ತದೆ. ಈ ಥರ ಒಂದು ನೀವು ಮಾಡಿ ನೋಡ್ಬೋದು. ಈಗ ಸ್ನಾನ ಮಾಡಿದ ನಂತರ ಒಂದು ಸಣ್ಣ ಸಣ್ಣ ಸೋಪಿದು ಪೀಸೆಲ್ಲ ಇರ್ತದೆ ನೋಡಿ, ಅದು ಲಾಸ್ಟಿಗೆ ಅದನ್ನೆಲ್ಲ ಬಿಸಾಡೋ ಬದಲಿಗೆ ನೀವು ಅದನ್ನು ತುರಿದು ಸ್ವಲ್ಪ ನೀರೆಲ್ಲ ಹಾಕಿ ಬಿಸಿ ಮಾಡಿದರೆ ಅದು ನಿಮಗೆ ಲಿಕ್ವಿಡ್ ಥರ ಯೂಸ್ ಮಾಡ್ಬೋದು, ಕೈ ತೊಳಿಲಿಕ್ಕೆ ಹ್ಯಾಂಡ್ ವಾಶ್ ಯೂಸ್ ಮಾಡ್ಬೋದು. ಇಲ್ಲ ಅಂತೇಳಿದರೆ ಸಣ್ಣ ಸಣ್ಣ ಸೋಪ್ ಇದ್ದರೆ ಅದನ್ನು ನೀವು ಒಂದು ಡಬ್ಬಿಯಲ್ಲಿ ಹಾಕಿ ಆ ಮುಚ್ಚಳಕ್ಕೆಲ್ಲ ಹೋಲ್ ಮಾಡಬೇಕು, ಆ ಡಬ್ಬಿದು ಮುಚ್ಚಳಕ್ಕೆ, ಅದನ್ನು ನೀವು ವಾರ್ಡ್ರೋಬಲ್ಲಿ ಇಡ್ಬೋದು. ಹಾಗೆಯೇ ನಿಮಗೆ ಇದು ಪೌಡರ್ ಈಗ ಡೇಟ್ ಬಾರ್ ಆಗಿದೆಲ್ಲ ಪೌಡರೆಲ್ಲ ಇರ್ತಲ್ಲ, ಅದನ್ನು ಬಿಸಾಡೋ ಬದಲಿಗೆ ಅದನ್ನು ಸಹ ನೀವು ವಾರ್ಡ್ರೋಬಲ್ಲಿ ಇಟ್ಕೊಳ್ಬೋದು. ಆಗ ಬಟ್ಟೆಯಲ್ಲಿ ಏನಾದರೂ ಸ್ಮೆಲ್ಲೆಲ್ಲ ಬರ್ತಾ ಇದೆ ಅಂತೇಳಿದರೆ ಆ ಸ್ಮೆಲ್ಲು ಬರೋದು ಸ್ಟಾಪ್ ಆಗ್ತದೆ, ಅದು ಪರಿಮಳ ಜಾಸ್ತಿ ಆಗ್ತದೆ. ಆಗ ಸೋಪಿದು ಈ ಟಾಲ್ಕಮ್ ಪೌಡರು ಅದರದ್ದೆಲ್ಲ ಪರಿಮಳ ಆ ಬಟ್ಟೆಗೆಲ್ಲ ಇರ್ತದಲ್ಲ, ಒಳ್ಳೆಯದಾಗ್ತದೆ. ಅಂದರೆ ಈಗ ಮಳೆಗಾಲದಲ್ಲಾಗಲಿ ಅಥವಾ ಕೆಲವೊಮ್ಮೆ ಬಟ್ಟೆ ಒಣಗೋದಿಲ್ಲ, ಆ ಬಟ್ಟೆಯನ್ನೆಲ್ಲ ನಾವು ಸ್ಟೋರ್ ಮಾಡಿ ಇಟ್ಕೊಂಡಾಗ ಅದರಿಂದ ಒಂಥರ ಕೆಟ್ಟ ವಾಸನೆ ಬರ್ತದೆ. ಆಗ ನೀವು ಈ ಥರ ಎಲ್ಲ ಮಾಡಿಕೊಂಡ್ರೆ ಆ ವಾಸನೆ ಬರೋದಿಲ್ಲ, ತುಂಬ ಒಂದು ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾವಾಗಲೂ ನಾವು ಈ ತರಕಾರಿಗಳು ಅಥವಾ ಬೇಳೆಕಾಳುಗಳನ್ನೆಲ್ಲ ಬೇಯಿಸ್ಕೊಳ್ಳುವಾಗ ಅದನ್ನು ಓಪನ್ ಇಟ್ಟು ನಾವು ಬೇಯಿಸ್ಕೊಳ್ಬಾರ್ದು, ಅದಕ್ಕೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಯೇ ಬೇಯಿಸ್ಕೊಳ್ಬೇಕು. ಅಂದರೆ ಚಿಕ್ಕ ಉರಿಯಲ್ಲಿ, ದೊಡ್ಡ ಉರಿಯಲ್ಲ, ಚಿಕ್ಕ ಉರಿಯಲ್ಲಿ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋದ್ರಿಂದ ಅದರಲ್ಲಿರುವಂಥ ಒಂದು ಪೋಷಕಾಂಶಗಳೆಲ್ಲ ಹೋಗುವುದಿಲ್ಲ, ಅದರಲ್ಲಿಯೇ ಉಳ್ಕೊಳ್ತದೆ. ಆಮೇಲೆ ನೀವು ಈ ಗ್ರೀನ್ ಅಂದರೆ ಹಸಿರು ಸೊಪ್ಪು ಅಂಥದ್ದೆಲ್ಲ ನೀವು ಬೇಯಿಸ್ಕೊಳ್ಳುವಾಗ ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ನೀವು ಬೇಯಿಸ್ಕೊಳ್ಳಿ, ಅದ್ರ ಕಲ್ಲರ್ ಹೊರಟೋಗುವುದಿಲ್ಲ, ಕಲ್ಲರ್ ಗ್ರೀನ್ ಉಂಟಲ್ಲ ಅದು ಹಾಗೇ ಇರ್ತದೆ. ಖಂಡಿತ ಈ ಟಿಪ್ಸ್ ಸಹ ಯೂಸ್ ಮಾಡಿ ನೋಡಿ ನೀವು. ಈಗ ನಿಮ್ಮ ಫ್ರಿಜ್ಜಲ್ಲಿ ವಾಸನೆ ಬರ್ತಾ ಇದ್ದರೆ, ನಾನು ನಿನ್ನೆ ವಿಡಿಯೋದಲ್ಲಿ ಸಹ ನಿಮಗೆ ಹೇಳಿದೆ, ಪೇಪರನ್ನು ನೀವು ಇಟ್ಟರೆ ಆ ಕೆಟ್ಟ ವಾಸನೆ ಸಹ ಬರೋದಿಲ್ಲ ಅಂತೇಳಿ. ಇನ್ನೊಂದು ಅಂತೇಳಿದರೆ, ಈಗ ಕಾಫಿ ಪೌಡರ್ ಉಂಟಲ್ಲ, ಕಾಫಿ ಪೌಡರನ್ನ ಒಂದು ಚಿಕ್ಕ ಬೌಲಲ್ಲಿ ಹಾಕಿ ಆ ಕಾಫಿ ಪೌಡರ್ ನೀವು ಫ್ರಿಜ್ಜಲ್ಲಿ ಇಟ್ಟು ನೋಡಿ, ಆಗ ಸಹ ನಿಮ್ಮ ಫ್ರಿಜ್ಜಲ್ಲಿ ಏನಾದರೂ ಕೆಟ್ಟ ವಾಸನೆ ಬರ್ತಾಯಿದ್ರೆ ಅದು ಸಹ ಖಂಡಿತ ಹೊರಟು ಹೋಗ್ತದೆ. ಮತ್ತು ಒಂಥರ ಫ್ರೆಶ್ ಆದಂಥ ಒಂದು ಗಾಳಿ ಬರ್ತದೆ ಅದರಲ್ಲಿ, ತುಂಬ ಒಂದು ಖುಷಿ ಆಗ್ತದೆ ಅದು ಕಾಫಿ ಪೌಡರ್ ಇದೊಂದು ಸ್ಮೆಲ್ ಬರುವಾಗ. ಖಂಡಿತ ಟ್ರೈ ಮಾಡಿ ನೋಡಿ ಈ ಟಿಪ್ಸ.
ಸೊಪ್ಪು ಸಹ ತುಂಬ ಜಾಸ್ತಿ ಆಗಿ ತಂದರೆ ಅದನ್ನು ಸಹ ನೀವು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಕ್ಲೀನಾಗಿ ಅದನ್ನು ಅದರಲ್ಲಿ ಹುಳ ತಿಂದದ್ದೆಲ್ಲ ಸೊಪ್ಪೆಲ್ಲ ಇದ್ದರೆ ಅದನ್ನೆಲ್ಲ ತೆಗೆದು ಕ್ಲೀನಾಗಿರುವ ಸೊಪ್ಪನ್ನು ತೆಗೆದು ಅದನ್ನು ಒರೆಸಿ ಹಾಗೆಯೇ ಒಂದು ಗಾಜಿನ ಬಾಟ್ಲಲ್ಲಿ ನೀವು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತುಂಬ ದಿನ ತನಕ ಯೂಸ್ ಮಾಡ್ಬೋದು. ಆ ಗಾಜಿನ ಬಾಟ್ಲೇ ಬೇಕಂತಿಲ್ಲ, ಅಥವಾ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ನೀವು ಟಿಶ್ಯೂ ಪೇಪರ್ ಅಡಿಯಲ್ಲಿ ಹಾಕಿ ಅದರ ಮೇಲೆ ಕರಿಬೇವಿನ ಸೊಪ್ಪು ಹಾಕಿ ಅದರ ಮೇಲೆ ಪುನಃ ಟಿಶ್ಯೂ ಪೇಪರನ್ನು ನೀವು ಮುಚ್ಚಿ ಸ್ಟೋರ್ ಮಾಡಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಸಹ ಇಡ್ಬೋದು. ತುಂಬ ದಿನ ತನಕ ಇದನ್ನು ಯೂಸ್ ಮಾಡ್ಬೋದು. ಖಂಡಿತ ಈ ಟಿಪ್ಸ ತುಂಬ ಜನರಿಗೊಂದು ಹೆಲ್ಪ್ಫುಲ್ ಆಗಿದೆ. ಹಾಗೆಯೇ ಇದು ನಾನು ಸಹ ಮನೆಯಲ್ಲಿ ಮಾಡುವಂಥದ್ದೇ. ಅಂದರೆ ಈಗ ತುಂಬ ಜನ ಗೆಸ್ಟ್ ಬರೋರು ಇರ್ತಾರೆ, ಇಲ್ಲಾಂತ ನಮಗೆಲ್ಲಾದರೂ ಹೋಗಬೇಕಾಗಿರ್ತದೆ ಆ ಟೈಮಲ್ಲಿ, ಅಥವಾ ಬೆಳಿಗ್ಗೆ ಎದ್ದು ಬೇಗ ಮಕ್ಕಳಿಗೆ ಹಸ್ಬೆಂಡಿಗೆ ಎಲ್ಲರಿಗೆ ಸಹ ಫುಡ್ಡೆಲ್ಲ ಮಾಡಿಕೊಡುವಾಗ ನಮಗೆ ಸಹ ಕೆಲಸ ಇರ್ತದಲ್ಲ, ಆ ಟೈಮಲ್ಲಿ ನೀವೇನು ಮಾಡಿದರೆ ಈ ತೆಂಗಿನಕಾಯಿಯನ್ನು ತುರಿದು ಒಂದು 2 ಬಾಕ್ಸಲ್ಲಿ ಅಷ್ಟು ತುರಿದು ನೀವು ಫ್ರೀಝರಲ್ಲಿ ಇಟ್ಕೊಳ್ಳಿ. ಫ್ರಿಜ್ಜಲ್ಲೆಲ್ಲ ಫ್ರೀಝರಲ್ಲಿ ಇಟ್ಕೊಂಡು ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಫ್ರೆಶ್ ಆಗಿರುತ್ತೆ. ನಿಮಗೆ ಯಾವಾಗ ಬೇಕಾಗ ಒಂದು 10 ನಿಮಿಷ ಮೊದಲು ತೆಂಗಿನ ತುರಿಯನ್ನು ತೆಗೆದು ಯೂಸ್ ಮಾಡ್ಕೊಳ್ಬೋದು, ಏನಾಗೋದಿಲ್ಲ, ಒಂದು ಚೂರು ಕೂಡ ಸ್ಮೆಲ್ ಬರೋದಿಲ್ಲ, ಮತ್ತು ಅದೇ ಟೇಸ್ಟ್ ಇರ್ತದೆ ತೆಂಗಿನಕಾಯಿ. ಖಂಡಿತ ಈ ಥರ ಸಹ ನೀವು ಯೂಸ್ ಮಾಡಿ ನೋಡ್ಬೋದು. ಈ ಥರ ಇಷ್ಟು ಕಿಚನ್ ಟಿಪ್ಸ್ ಅಥವಾ cooking tips ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ವಿಡಿಯೋ ಹೇಗೆ ಅನಿಸ್ತದಲ್ಲಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.